ಸರ್ ತುಂಬ
ರೆಕ್ರೂಟ್ಮೆಂಟಿಗೆ ಈಗ ನಿನ್ನೆದು ಬಡ್ಜೆಟ್ದು ಡಿಸ್ಕಷನ್ ಕೂಡ ಆಗಿದೆ. ಪೊಲೀಸ್ ಇಲಾಖೆ ಬಡ್ಜೆಟ್ ಡಿಸ್ಕಷನ್ ಕೂಡ ಆಗಿದೆ. ನಮ್ಮಲ್ಲಿ ಹದಿನೇಳು ಸಾವಿರ ವೇಕೆನ್ಸಿಗಳಿದೆ. ಅದನ್ನು ಈಗಾಗಲೇ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೀವಿ. ಈಗ ಕಳೆದ ಎರಡು ವರ್ಷದಲ್ಲಿ ನೆನೆಗುದಿಗೆ ಬಿದ್ದಂಥ ಪಿ ಎಸ್ ಐ ಸ ಒಂಬೈನೂರಕ್ಕೂ ಹೆಚ್ಚು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳನ್ನ ನೇಮಕ ಮಾಡಿದ್ದೀವಿ. ಅವರೆಲ್ಲ ಇನ್ನು ಟ್ರೈನಿಂಗಲ್ಲಿದ್ದಾರೆ, ಇನ್ನು ಒಂದ ಒಂದೆರಡು ತಿಂಗಳಲ್ಲಿ ಬಂದುಬಿಡ್ತಾರೆ. ಅದಾದ ಮೇಲೆ ಇನ್ನೂ ಕೂಡ ಕಾನ್ಸ್ಟೇಬಲ್ಸ್ ರೆಕ್ರೂಟ್ಮೆಂಟು ಪ್ರಾರಂಭ ಮಾಡ್ತಿದ್ದೀವಿ. ಅದನ್ನು ಅದಕ್ಕಾಗಿ ಒಂದು ರೆಕ್ರೂಟ್ಮೆಂಟ್ ಬೋರ್ಡ್ ಪೊಲೀಸ್ ಇಲಾಖೆಯಲ್ಲಿ ಮಾಡಬೇಕು ಅಂತ ಕೂಡ ನಿನ್ನೆ ಚರ್ಚೆ ನಡೆದಿದೆ. ಅದೇ ಅದು ಒಂದು ವೇಳೆ ಅದಾಯಿತು ಅಂತಂದರೆ ಬೇಗ ಬೇಗ ಮಾಡ್ತೀವಿ.
ಸರ್, ಈಗ ಡಿ ಸಿ ಆರ್ ಐದು ಅಂದರೆ ಇಲ್ಲಿನ ಹಿರಿಯ ಅಧಿಕಾರಿಗಳಿಗೆ ಏನು ದೂರು ಕೊಡೋಕ್ಕಾಗಲ್ಲ, ಅಲ್ಲಿ ಆದಂಥ ಕೆಲವೊಂದು
ಇಲ್ಲ, ಎಲ್ಲೇ ಕೊಟ್ಟರು ಡಿ ಸಿ ಆರ್ ಐಗೆ ಟ್ರಾನ್ಸ್ಫರ್ ಆಗುತ್ತೆ.
ಕಂಟ್ರೋ ಅಲ್ಲ ಸರ್,
ಅಲ್ಲ ಸರ್,
ನೋಡಿ, ನಮ್ಮಲ್ಲಿರ್ತಕ್ಕಂಥ ಸಾವಿರಕ್ಕೂ ಹೆಚ್ಚು ಪೊಲೀಸ್ ಸ್ಟೇಷನ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಾಗೆ ಎಸ್ ಸಿ ಎಸ್ ಟಿಗಳಿಗೆ ಸಂಬಂಧಪಟ್ಟಾಗೆ ಎಲ್ಲಿ ಬೇಕಾದರೂ ಕೊಡ್ಬೋದು.
ಕಂಟ್ರೋಲು ಡಿ
ಅದನ್ನು ಅವರು ಡಿ ಸಿ ಆರ್ ಐಗೆ ಟ್ರಾನ್ಸ್ಫರ್ ಮಾಡ್ತಾರೆ.
ಸರ್ ಚಾರ್ಜ್ ಶೀಟ್ ಹಾಕೋದ್ರಲ್ಲಿ ಸ್ಥಳ ಮಹಜರು ಇರ್ಬೋದು, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಯಾವುದು ಕೂಡ ಸರಿಯಾಗಿ ಆಗ್ತಾ ಇಲ್ಲ ಸರ್. ಚಿಕ್ಕಮಂಗ್ಳೂರಲ್ಲಂತೂ ಸಂಪೂರ್ಣ ಹಾಗೇ ಇದೆ ಸರ್.
ಸ್ಪೆಸಿಫಿಕ್ ಅಲ್ಲಲ್ಲ, ಸ್ಪೆಸಿಫಿಕ್ ಕೇಸ್ಗಳು ಹೇಳಿದರೆ ನಾನು ಸೂಚನೆ ಕೊಡ್ತೇನೆ, ಅದೇನು ತೊಂದರೆ ಇಲ್ಲ.
ಅಂದರೆ ಸಿಬ್ಬಂದಿಗಳ ಕೊರತೆ ಅಂತ ಹೇಳ್ತಾರೆ ಸರ್.
ಇದು ಹೊಸದಾಗಿ ಮಾಡಿದ್ದೀವಿ, ಮೂವತ್ತ್ಮೂರು ಸ್ಟೇಷನ್ಸನ್ನು ಹೊಸದಾಗಿ ಮಾಡಿದ್ದೀವಿ. ಅಲ್ಲಿನ್ನೂ ಕೂಡ ನೀವೇ ಹೇಳ್ದಂಗೆ ಸಿಬ್ಬಂದಿಗಳನ್ನ ನೇಮಕ ಮಾಡಬೇಕು. ರೆಕ್ರೂಟ್ಮೆಂಟ್ ಆದಮೇಲೆ ಅಲ್ಲಿಗೆ ಮಾಡ್ತೀವಿ. ಅಲ್ಲಿವರೆಗೂ ಸ್ವಲ್ಪ ಟೀತಿಂಗ್ ಪ್ರಾಬ್ಲಮ್ ಇರುತ್ತಲ್ವಾ, ಕೊಟ್ಟರೆ ಇಮಿಡಿಯೇಟಾಗಿ ಎಫ್ ಐ ಆರ್ ಮಾಡಿ ಆ್ಯಕ್ಷನ್ ತೊಗೊಳ್ತಾರೆ. ಎರಡನೇದು, ಸುವೋಮೋಟೋ ತಗೋಬೇಕಾದ್ರೆ ಸುವೋಮೋಟೋಗೆ ಯೋಗ್ಯವಾದಂಥ ಕೇಸ್ಗಳಾಗಿರಬೇಕು. ಇಲ್ಲದ್ರೆ ನಾಳೆ ಏನಾಗುತ್ತೆ, ಕೋರ್ಟಿಗೆ ಹೋದಾಗ ನೀವು ಸುವೋಮೋಟೋ ಹೆಂಗೆ ಹಾಕಿದ್ರಿ ಅಂತೇಳಿ ಅವರು ಸ್ಟ್ರಕ್ ಡೌನ್ ಮಾಡ್ತಾರೆ.
ಅಂದರೆ ಇದಕ್ಕೆ ಪೂರಕವಾಗಿ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಹಲ್ಲೆ ಮಾಡಿರುವಂಥ ವಿಡಿಯೋಗಳೆಲ್ಲವೂ ಕೂಡ ವೈರಲ್ ಆಗುತ್ತೆ.
ಇಲ್ಲ, ನಾನು ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಅಂಥದ್ದು ಯಾವುದಾದ್ರೂ ಕೂಡ ಅವಹೇಳನಕಾರಿಯಾಗಿರ್ತಕ್ಕಂಥದ್ದು ಅಥವಾ ಸಾರ್ವಜನಿಕವಾಗಿ ಜನಸಮುದಾಯಕ್ಕೆ ತೊಂದರೆ ಆಗ್ತಕ್ಕಂಥದ್ದು ಪೋಸ್ಟಿಂಗ್ಸ್ ಇದ್ದರೆ ಇಮ್ಮಿಡಿಯೇಟಾಗಿ ತೆಗ್ಸೋದಕ್ಕೆ ಕ್ರಮ ತಗೊಳ್ತಾರೆ. ಆಮೇಲೆ ಅವ್ರ ಮೇಲೆ ಕೇಸ್ಗಳನ್ನು ಕೂಡ ಬುಕ್ ಮಾಡ್ತಾರೆ. ಈಗ ನಿನ್ನೆ ದಿವಸ ನಾವು ಒಂದು ನಿರ್ಧಾರ ಮಾಡಿದ್ದೀವಿ, ಈ ಸುಳ್ಳು ಸುದ್ದಿಯನ್ನು ಮತ್ತು ಜನಸಮುದಾಯಕ್ಕೆ ತೊಂದರೆ ಆಗ್ತಕ್ಕಂಥ ಪೋಸ್ಟಿಂಗ್ಸನ್ನು ಮಾಡೋರನ್ನ ಅವ್ರನ್ನೆಲ್ಲ ಹಿಡಿಬೇಕು ಅನ್ನೋ ಒಂದರಲ್ಲಿ ಸೈಬರ್ ಇದಕ್ಕೆ ಒಂದು ಹೊಸದಾಗಿ ಕಾನೂನನ್ನು ತಗೊಂಡು ಬಂದು ಅದನ್ನು ಮಾಡೋದು ಅಂತೇಳಿ ನಿನ್ನೆ ತಾನೇ ಕ್ಯಾಬಿನೆಟಲ್ಲಿ ಮಾಡಿದ್ದೀವಿ. ಅದಕ್ಕೆ ಮೊದಲೇ ಸೈಬರ್ ಕ್ರೈಮ್ಸ್ಗಳಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳಿ ಕೂಡ ನಾವು ಸರ್ಕಾರದಲ್ಲಿ ತೀರ್ಮಾನಗಳನ್ನು ಮಾಡಿದ್ವಿ. ಅದಕ್ಕಾಗಿ ನಿಮಗೆ ನೋಡಿರ್ಬೋದು ನೀವು, ಸೈಬರ್ ಕ್ರೈಮ್ಸ್ ನಂಬರು ಸಂಖ್ಯೆಗಳು ಕಡಿಮೆ ಆಗಿದೆ. ಇಪ್ಪತ್ನಾಲ್ಕು ಸಾವಿರ ಆ್ಯನ್ಯುಯಲ್ ಇದ್ದಿದ್ದು ಈಗ ಕಡಿಮೆ ಆಗಿದೆ. ಅದರಿಂದ ಇನ್ನೂ ಕೂಡ ಹೆಚ್ಚು ಗಮನ ಹರಿಸ್ತೀವಿ. ಅದಕ್ಕಾಗಿ ಒಂದು ಡಿ ಜಿ ಡಿ ಜಿ ಪಿಯನ್ನೇ ನೇಮಕ ಮಾಡಿದ್ದೀವಿ. ಸೈಬರ್ ಹ್ಯಾಂಡಲ್ ಮಾಡೋದಕ್ಕೇ ಒಂದು ಡಿ ಜಿ ಪಿಯನ್ನೇ ನೇಮಕ ಮಾಡಿದ್ದೀವಿ.
ಸರ್, ಇವತ್ತಿನ ಬಿ ಜೆ ಪಿಯವರು ನೀಡಿರೋ ಜಾಹೀರಾತು ಸರ್, ಮಹಾತ್ಮ ಅವರ ಹೆಸರನ್ನು ಹೇಳ್ಕೊಂಡೇ ಕಾಂಗ್ರೆಸ್ ನುಂಗಪ್ಪಗಳು ಅಂತೆಲ್ಲ ಬಳಸಿದ್ದಾರೆ ಸರ್.
ನೋಡಿ, ಅವರು ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಏನು ಎಂಥ ಗೌರವ ಅಥವಾ ಎಂಥ ಭಾವನೆಗಳನ್ನು ಅವ್ರು ಇಟ್ಕೊಂಡಿದ್ರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಈಗ ಹೊಸದಾಗಿ ಏನೋ ಮಹಾತ್ಮ ಗಾಂಧೀಜಿ ಬಗ್ಗೆ ಮಾತಾಡೋಕ್ಕೆ ಹೋಗಿದ್ದಾರೆ. ಅಷ್ಟು ಒಂದು ಗೌರವ ಇರೋದಿದ್ದರೆ ಮಹಾತ್ಮ ಗಾಂಧೀಜಿ ಹೆಸರನ್ನು ನಾವು ಉದ್ಯೋಗ ಖಾತ್ರಿ ಯೋಜನೆಗೆ ಇಟ್ಟಿದ್ವಲ್ಲ, ಅದನ್ನು ಯಾಕೆ ತೆಗಿಯೋಕೆ ಹೋದರು? ಅದಕ್ಕೇನಾದರೂ ಒಂದು ಕಾರಣ ಇತ್ತ? ಯಾರಾದರೂ ತೆಗಿಬೇಕು ಅಂತೇಳಿ ಹೋರಾಟ ಮಾಡಿದ್ರ? ಗಾಂಧೀಜಿಯವರನ್ನು ಹೆಸರು ಮನೆ ಮನೆಗೆ ಕಾಂಗ್ರೆಸ್ನವ್ರು ತಗೊಂಡು ಹೋಗಿದ್ರು. ಕಾಂಗ್ರೆಸ್ನವ್ರ ಹೆಸರು ಮಹಾತ್ಮ ಗಾಂಧೀಜಿಯವರ ಜೊತೆ ಜೋಡಿದೆ, ಜೋಡೆ ಜೋಡಣೆ ಆಗಿದೆ ಅಂತ ಹೇಳಿ ಅದು ಆಗಬಾರ್ದು ಅಂತೇಳಿ ತೆಗ್ದಿದ್ದಾರೆ. ಇಡೀ ವಿಶ್ವದಲ್ಲೇ ವರ್ಲ್ಡ್ ಬ್ಯಾಂಕ್ನವ್ರು ಹೇಳ್ತಾರೆ, ಈ ಮಹಾತ್ಮ ಗಾಂಧಿ ಏನು ಉದ್ಯೋಗ ಖಾತ್ರಿ ಯೋಜನೆ ಅತ್ಯಂತ ಏನು ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗವನ್ನು ಕೊಡ್ತಕ್ಕಂಥ, ಪ್ರಪಂಚದಲ್ಲಿ ಯಾವುದಾದ್ರೂ ಕಾರ್ಯಕ್ರಮ ಇದ್ದರೆ ಅದು ನರೇಗಾ ಯೋಜನೆ ಅಂತೇಳಿ ಅವರೇ ಹೇಳಿದ್ದಾರೆ. ಅನೇಕ ಇಂಟರ್ನ್ಯಾಷನಲ್ ಏಜೆನ್ಸಿಗಳು ಹೇಳಿದ್ದಾವೆ. ಅದೆಲ್ಲ ತಡ್ಕೊಳಕ್ಕಾಗಲಿಲ್ಲ ಭಾರತೀಯ ಜನತಾ ಪಾರ್ಟಿಯವರಿಗೆ, ಅದಕ್ಕಾಗಿ ಮಾಡಿದ್ದಾರೆ.
ಸರ್, ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಬ್ಯಾಲೆಟ್ ಪೇಪರ್ ಅದ್ರ ಬಗ್ಗೆ ನನ್ನ ಸಭೆಯಲ್ಲಿ
ನಿನ್ನೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದಾರೆ ಮಾಡಿದ್ದೇವೆ ಬ್ಯಾಲೆಟ್ ಪೇಪರ್ನ ಈ ಚುನಾವಣೆಗೆ ಇಂಟ್ರಡ್ಯೂಸ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ.
ಅಂದರೆ ಅದು ಜಿ ಬಿ ಎ ಮತ್ತು ತಾಲೂಕು ಪಂಚಾಯತಿ ಎಲ್ಲದಕ್ಕೂ ಬರುತ್ತೆ ಅದು.
ಇಲ್ಲ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಇವಕ್ಕೆಲ್ಲ ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದೆ. ಜಿ ಬಿ ಎಗೂ ಕೂಡ ಬಹುಶಃ ಅದನ್ನು ಅಪ್ಲೈ ಮಾಡ್ತಾರೆ.
ಸರ್, ಧರ್ಮಸ್ಥಳದ ಎಲ್ಲಿಗೆ ಎಲ್ಲಿವರೆಗೂ?